ಹಲೋ ಫ್ರೆಂಡ್ಸ್, ನಮಸ್ಕಾರ. ಕೀರ್ತಿ ಸಿಂಪಲ್ ಅಡುಗೆಗೆ ಸ್ವಾಗತ. ಇವತ್ತು ನಾನು ಟೊಮೇಟೊ ಸಾರು ಮಾಡೋದನ್ನು ನಿಮ್ಗೆ ತೋರಿಸ್ಕೊಡ್ತೇನೆ ನೋಡಿರಿ. ನೀವು ಕೂಡ ವಿಡಿಯೋನ ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಪ್ರತಿಯೊಂದು ನೋಡಿಕೊಂಡು ನಾ ಯಾವ ರೀತಿ ಮಾಡಲ್ಲ ಒಮ್ಮೆ ಆದರೂ ಟ್ರೈ ಮಾಡಿ ಇದರದ್ದು ರುಚಿ ನೋಡಿರಿ. ಇವಾಗ ನಾನು ಒಂದು 2 ಟೊಮೆಟೊನ ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೊಂಡೆ ನೋಡಿರಿ. ಇವಾಗ ಒಂದು ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಚಮಚ ಜೀರಿಗೆ, ಸ್ವಲ್ಪ ಹಸಿ ಕೊಬ್ಬರಿ ತೊಗೊಂಡೇನಿ ನೋಡಿರಿ. ಈಗ ತೊಗೊಂಡು ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಮೀಡಿಯಮ್ ಉರಿಯಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರಿ ಇದು. ಅಲ್ಲಿ ತನಕನೂ ಇದನ್ನು ಹುರ್ಕೋಬೇಕಾಕೈತಿ. ಮತ್ತು 2 ಹಸಿಮೆಣ್ಸಿನ್ಕಾಯಿನ ಕೂಡ ಬೇಕಾಗ್ತೈತೆ ನೋಡಿರಿ. ಇದಕ್ಕೆ ಭಾಳ ಹಾಕೋಕೆ ಹೋಗ್ಬಾರ್ದು. ನಾವು ಕೆಂಪು ಖಾರನ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿನ ಒಂದು 2 ಹಾಕ್ಕೊಂಬಿಡೋಣ್ರಿ. ಈಗ ಒಂದು ಮೀಡಿಯಮ್ ಉರಿಯಾಗ ಇವು ಎಲ್ಲವನ್ನು ಹುರ್ಕೊಂಬಿಡೋಣ್ರಿ. ಕರಿಬೇವು, ಕೊತ್ತಂಬರಿ, ಉಳ್ಳಾಗಡ್ಡಿ, ಟೊಮೆಟೊನು, ಹಸಿಮೆಣ್ಸಿನ್ಕಾಯಿ ಇವೆಲ್ಲವನ್ನು ಜೀರಿಗೆಯನ್ನು ನೀಟಾಗಿ ಹುರ್ಕೊಂಬಿಡೋಣ್ರಿ. ಟೊಮೆಟೊನಂದು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕ್ರದ್ದು ಸ್ವಲ್ಪ ಹುರ್ಕೋಬೇಕಾಕೈತಿ. ಇದು ನೋಡ್ರಿ, ಇಲ್ಲೇ ಸ್ವಲ್ಪ ಹುರಿಯಾಕ ಬಂದ್ವಿ. ಈಗ ಇದೇ ರೀತಿನ ನಾವು ಹುರ್ಕೋಬೇಕಾಕೈತಿ. ಟೊಮೆಟೊ ಹಣ್ಣಿನ ಸಾರು ಅನ್ನಕ್ಕೆ ಸೂಪರಾಗಿರ್ತೈತೆ ನೋಡ್ರಿ ಇದು. ಹಂಗನೂ ಕೂಡ ಇದನ್ನು ಕುಡಿಬೋದು, ಅಷ್ಟು ಟೇಸ್ಟಿಯಾಗಿನ ಇರ್ತೈತಿ ಇದು. ನೀವು ಕೂಡ ಇವೊಮ್ಮೆ ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಈಗ ನಾನು ಎಲ್ಲವನ್ನು ಚಲೋ ತಂಗನ ಹುರ್ಕೊಂಡ್ಬಿಡ್ತೇನೆ ನೋಡ್ರಿ. ಈಗ ಸ್ವಲ್ಪ ಕಲರ್ ಎಲ್ಲನೂ ಚೇಂಜ್ ಆಗ್ಬೇಕ್ರಿ ಅದು. ಅಲ್ಲಿ ತನಕನೂ ನಾವು ಮೀಡಿಯಮ್ ಹುರಿಯಾಗ ಇದನ್ನು ಹುರ್ಕೋಬೇಕಾಕೈತಿ. ಆದಷ್ಟು ಚಲೋ ತಂಗೆ ಹುರ್ಕೊಂಡ್ರೆ ಸಾರು ಚಲೋ ತಂಗೆ ಬರುತ್ತೆ ಅದು ಟೊಮೆಟೊ ಹಣ್ಣಿನ ಸಾರು. ಈಗ ನಾನು ತೋರ್ಸಕ್ಕೆ ಕುಂತೇನಲ್ರಿ, ಇಷ್ಟಾದರೂ ಹುರ್ಕೋಬೇಕಾಕೈತಿ ನಾವು. ಈಗ ನೋಡಿ ಟೊಮೆಟೊ ಹಣ್ಣಿಂದು ಮೇಲಿನ ಸಿಪ್ಪಿ ಈ ರೀತಿ ಹುರ್ಕೊಂಡೈತೆ ಅದು. ಇವಾಗಿದು ರೆಡಿ ಆಯ್ತು ನೋಡ್ರಿ. ಇದು ಎಲ್ಲ ಹುರ್ಕೊಂಡಿದ್ದು ಆಯ್ತು. ಇದನ್ನ ಸಣ್ಣ ಜಾರಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ್ರಿ. ಈಗ ಆದಷ್ಟು ಇದನ್ನ ಸಣ್ಣಗೆ ಮಾಡ್ಕೋಬೇಕಾಕೈತಿ ಇದು ನಾವು. ಈಗ ಎಲ್ಲವನ್ನು ಹಾಕ್ಕೊಂಬಿಡೋಣ್ರಿ. ಇದನ್ನ ಜಾರಿಗೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೋಕೆ ಇಟ್ಕೊಂಡು ಸೈಡಿಗೆ ಇಟ್ಕೊಂಬಿಡೋಣ್ರಿ. ಈಗ ಮತ್ತೊಂದು ಪಾತ್ರೆಯನ್ನು ತೊಗೊಂಡು ಗ್ಯಾಸಿನ ಮೇಲೆ ಇಟ್ಕೊಂಬಿಡೋಣ್ರಿ. ಒಂದು 2 ಚಮಚ ಎಣ್ಣೆ ಹಾಕ್ಕೊಂಬಿಡೋಣ್ರಿ. ಸ್ವಲ್ಪ ಎಣ್ಣೆ ಕಾದ ನಂತರ ಒಂದು ಅರ್ಧ ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆನ ಹಾಕ್ಕೋಬೇಕು. ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಒಂದು ಎಸಳು ಕರಿಬೇವನ್ನು ಕೂಡ ಹಾಕ್ಕೋಬೇಕು. ಅದಾದ ನಂತರ ಸ್ವಲ್ಪ ಹಿಂಗೆ ಹಾಕ್ಕೋಬೇಕ್ರಿ ಇದು. ಈಗ ನೋಡ್ರಿ, ನಾನು ಒಂದು 1/4 ಚಮಚ ಹಿಂಗೆ ಹಾಕ್ಕೊಂಡೇನಿ. ಈಗ ನಾನು ಹಾಕ್ಕೊಂಡು ಅದು ಕೂಡ ಎಣ್ಣೆ ಒಳಗೆ ಚಲೋ ತಂಗೆ ಫ್ರೈ ಆದ್ರೆ ಘಮ ಚಲೋ ತಂಗೆ ಬರ್ತೈತೆ ರೀ. ಈಗ ನೋಡ್ರಿ, ನಾ ಏನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೆನಲ್ಲ ಟೊಮೆಟೊನನ್ನು, ಅದಿಷ್ಟೂ ಈಗ ಮಿಕ್ಸಿ ಮಾಡ್ಕೊಂಡಿದ್ನೇನು ಅದನ್ನೀಗ ಈಗ ಒಗ್ಗರ್ಣೆಗೆ ಹಾಕ್ಕೊಂಡು ಇದನ್ನ ಸ್ವಲ್ಪ ಒಗ್ಗರ್ಣೆಗೆ ಸ್ವಲ್ಪ ಕುದಿ ಹಾಕಿಬಿಟ್ಬಿಡೋಣ್ರಿ. ಈಗ ಒಂದು ಸೆಕೆಂಡ್ ಅದು ಕುದ್ದ ಮೇಲೆ ಒಂದು ಅರ್ಧ ಚಮಚ ನಾನು ಕೆಂಪು ಖಾರದ ಪೌಡ್ರನ್ನು ಕೂಡ ಹಾಕ್ಕೊಂಡು, ಅದಾದ ನಂತರ 1/4 ಚಮಚ ಅರಿಶಿನೂ ಕೂಡ ಹಾಕ್ಕೊಂಡು ನೋಡ್ರಿ. ಇಲ್ಲಿ ಖಾರನ ಆದಷ್ಟು ನೋಡ್ಕೋಬೇಕು, ಹಾಕ್ಕೋಬೇಕಾಕೈತ್ರಿ ನಾವು ಇಲ್ಲೇ. ಈಗ ಸಾಂಬಾರು ಪೌಡ್ರ್ ಹಾಕ್ಕೊಂಡು ನೋಡ್ರಿ ಇಲ್ಲೇ. ಈಗ ನಾನು MTR sambar powder ತೊಗೊಂಡೇನಿ ಇಲ್ಲೇ. ಒಂದು 10 ರೂಪಾಯ್ದು ಏನು ಪ್ಯಾಕೆಟ್ ಇರುತ್ತಲ್ಲ ಎಲ್ಲವನ್ನು ಹಾಕ್ಕೊಂಡ್ಬಿಟ್ನಿ. ಅಂದ್ರೆ ಒಂದು 2 ಚಮಚ ಸಾಂಬಾರು ಪೌಡ್ರ್ ಹಾಕ್ಕೊಂಡು ನೋಡ್ರಿ ಇಲ್ಲ ನಾನು. ಈಗ ಸಾಂಬಾರು ಪೌಡ್ರ್ ಹಾಕೊಂಡ್ಮೇಲೆ ಇದು ಉಪ್ಪು ಹಾಕೊಂಡ್ಬಿಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆದಷ್ಟು ನೋಡ್ಕೊಂಡು ಹಾಕೋಬೇಕಾಕೈತ್ರಿ. ಆಮೇಲೆ ಉಪ್ಪು ಕಡಿಮೆ ಆದ್ರೆ ಮತ್ತೆ ಹಾಕ್ಕೊಂಡು ನಾವು ರುಚಿ ನೋಡ್ಕೋಬೋದು ರೀ. ಈಗ ನಾನು ರುಚಿಗೆ ತಕ್ಕಷ್ಟು ಅಷ್ಟು ಹಾಕ್ಕೊಂಡೇನಿ. ಈಗ ಎಲ್ಲವನ್ನು ಹಾಕಿದ್ಮೇಲೆ ಎಣ್ಣೆಯಾಗ ಚಲೋ ಹೊತ್ತಂಗನ ಇದನ್ನ ಹುರ್ಕೊಂಬಿಡೋಣ್ರಿ. ಈಗ ಎಣ್ಣೆಯಾಗ ಹುರ್ಕೊಂಡಿದ್ದು ಆಯ್ತು. ಇವಾಗ ನೀರು ಹಾಕ್ಕೊಂಬಿಡೋಣ್ರಿ. ಇವಾಗ ಬೆಲ್ಲ ಹಾಕ್ಕೊಂಬಿಡೋಣ್ರಿ ಸ್ವಲ್ಪ ರುಚಿಗೆ ತಕ್ಕಷ್ಟು. ಈಗ ಬೆಲ್ಲ ಹಾಕಿದ ಮ್ಯಾಗ ಇದನ್ನ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಡೋಣ್ರಿ. ಕೊತ್ತಂಬರಿನೂ ಕೂಡ ಹಾಕ್ಕೊಂಡು ಇದನ್ನು ಒಂದು ನಿಮಿಷ ಇದನ್ನ ಚಲೋ ತಂಗನ ಕುದಿಸ್ಕೊಂಬಿಡೋಣ್ರಿ. ಇವಾಗ ಈಗ ನೋಡ್ರಿ ಕುದಿಯಾಕೂ ಬಂತು. ಇವಾಗ ಇದು ಈ ರೀತಿ ಒಂದು ನಿಮಿಷ ಚಲೋ ತಂಗ ಕುದ್ರ ಟೊಮೆಟೊ ಹಣ್ಣಿನ ಸಾರು ರೆಡಿ ಆದಂಗೆ ಆತು ನೋಡ್ರಿ. ಬಿಸಿ ಬಿಸಿ ಅನ್ನಕ್ಕೆಂಕರು ಸೂಪರ್ ಆದ ಕಾಂಬಿನೇಷನ್ ಇದು. ಒಮ್ಮೆ ಬಾಯಿ ಕೆಟ್ಟಾಗಂಕರು ಈ ಒಂದು ಟೊಮೆಟೊ ಹಣ್ಣಿನ ಸಾರು ಮಾಡ್ಕೊಂಡು ತಿಂದ್ರೆ ಬಾಯಿ ಕೆಟ್ಟದ್ದು ಎಲ್ಲ ಹೋಗಿಬಿಡ್ತೈತೆ ರೀ ಇದು. ಹೀಗಾಗಿ ಟೊಮೆಟೊ ಹಣ್ಣಿನ ಸಾರು ಭಾಳ ಟೇಸ್ಟಿ ಕೊಡ್ತೈತೆ ರೀ ಅದು ಅಂಕರು. ಈಗ ನೋಡ್ರಿ ಆತೀಗ ಟೊಮೆಟೊ ಹಣ್ಣಿನ ಸಾರು ಆತು. ಈಗ ಇದನ್ನ ಸರ್ವ್ ಮಾಡ್ಕೊಂಬಿಡೋಣ್ರಿ ಒಂದು ಕಂಟೈನರಿಗೆ. ಈಗ ನೋಡ್ರಿ ಹಾಕ್ಕೊಂತ ಹೋಗ್ತೇನೆ ನಾನು. ಈ ಒಂದು ಟೊಮೆಟೊ ಹಣ್ಣಿನ ಸಾರು ರಸಮರನ್ರಿ ಸಾರನ್ನು ನಿಮಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನೋಡಿದಂತಹ ನನ್ನ ಎಲ್ಲ ವೀಕ್ಷಕರಿಗೂ ಧನ್ಯವಾದ. ಮತ್ತೊಂದು ಸಿಂಪಲ್ ಆದ ಅಡುಗೆಯೊಂದಿಗೆ ಬರುತ್ತೇನೆ. ಅದೇ ತನಕನೂ ನನ್ನ ಚಾನೆಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಧನ್ಯವಾದ, ನಮಸ್ಕಾರ.